ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಕೊನೆಗೂ ಕೂಡ ಸಿಕ್ಕಿದೆ. ಒಂದು ಸ್ಪರ್ಧಿ ಇಬ್ಬರು ಸ್ಪರ್ಧಿಗಳನ್ನ ಬೀಟ್ ಮಾಡಿ ಮುಂದೆ ಬಂದಿದ್ದಾರೆ ಅಂತಾನೆ ಹೇಳಬಹುದು. ಹಾಗೆಯೇ ಸಾಕಷ್ಟು ಸ್ಪರ್ಧಿಗಳಿಗೆ ಬಂದಿರುವಂತಹ ವೋಟಿಂಗ್ ರಿಸಲ್ಟ್ ಅಲ್ಲೂ ಕೂಡ ಬದಲಾವಣೆಗಳಾಗಿದ್ದಾವೆ. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಇದನ್ನೆಲ್ಲ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಸೊ ಬುಧವಾರ ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ರಾಶಿಕಾ ಅವರಿಗೆ 6.7% ವೋಟ್ ಇದೆ ಮತ್ತು ಇವರು 10ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಬಾಟಮಿಗೆ ಹೋಗಿ ಕೂತಿದ್ದಾರೆ ರಾಶಿಕಾ ಅವರು. ಇವರಿಗೆ ನಿನ್ನೆ ರಾತ್ರಿ ಅಂದ್ರೆ ಮಂಗಳವಾರ ರಾತ್ರಿ 7% ವೋಟ್ ಇತ್ತು, 0.3% ಡೌನ್ ಆಗಿದೆ ಬೆಳಿಗ್ಗೆ ಆಗೋದ್ರ ಒಳಗಡೆನೆ. ಇನ್ನು 10ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಧ್ರುವಂತ್ ಅವರು ಇವಾಗ 9ನೇ ಪ್ಲೇಸಿಗೆ ಬಂದಿದ್ದಾರೆ. ಧ್ರುವಂತ್ ಅವರಿಗೂ ಕೂಡ 7% ವೋಟ್ ಇತ್ತು. ಇವರಿಗೆ 0.2% ಡೌನ್ ಆಗಿ 6.8% ವೋಟ್ ಆಗಿದೆ ಮತ್ತು ಬುಧವಾರ ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 9ನೇ ಪ್ಲೇಸ್ ಸಿಕ್ಕಿದೆ. ಇನ್ನು 8ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಸೂರಜ್ ಸಿಂಗ್ ಅವರು 8.1% ವೋಟ್ಗಳನ್ನ ಗಳಿಸ್ಕೊಂಡಿದ್ರು ಮಂಗಳವಾರ ರಾತ್ರಿಯ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 7.8% ವೋಟ್ಗಳನ್ನ ಗಳಿಸ್ಕೊಂಡಿದ್ದಾರೆ. 8ನೇ ಪ್ಲೇಸ್ ಇವರಿಗೆ ಸಿಕ್ಕಿದೆ. ಸ್ಪಂದನಾ ಸೋಮಣ್ಣ ಅವರು ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಆಗ್ತಾನೆ ಇದೆ. 9.5 ಸಮಥಿಂಗ್ ಅಲ್ಲಿ ಇದ್ರು, ನಂತರ ಡೌನ್ ಫಾಲ್ ಆಗ್ತಾ ಆಗ್ತಾ 8.9ಕ್ಕೆ ಬಂದ್ರು. ಅಲ್ಲಿಂದ ಡೌನ್ ಫಾಲ್ ಆಗಿ ಇವಾಗ ಅಂದ್ರೆ ನಿನ್ನೆ ರಾತ್ರಿ ವೋಟಿಂಗ್ ರಿಸಲ್ಟ್ ಅಲ್ಲಿ 8.9 ಇತ್ತು, ಬೆಳಿಗ್ಗೆ ಆಗೋದ್ರೊಳಗಡೆನೆ 0.4% ಡೌನ್ ಫಾಲ್ ಆಗಿದೆ. ಬಿಗ್ಗೆಸ್ಟ್ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. 8.5% ವೋಟ್ಗೆ ಬಂದು ನಿಂತಿದ್ದಾರೆ ಮತ್ತು ಇವರಿಗೆ 7ನೇ ಪ್ಲೇಸ್ ಇರುವಂತದ್ದು. ಹಾಗೇನೆ 6ನೇ ಪ್ಲೇಸ್ ಅಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. 6ನೇ ಪ್ಲೇಸ್ ಅಲ್ಲಿ ಮ್ಯೂಟಂಟ್ ರಘು ಅವರಿದ್ರು, ಅವರಿಗೆ 9.4% ವೋಟ್ ಇತ್ತು ಮತ್ತು 5ನೇ ಪ್ಲೇಸ್ ಅಲ್ಲಿ ಧನುಷ್ ಗೌಡ ಅವರಿದ್ರು, 9.5% ವೋಟ್ ಇತ್ತು ನಿನ್ನೆ ರಾತ್ರಿ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಬುಧವಾರ ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 6ನೇ ಪ್ಲೇಸಿಗೆ ಬಂದು ಕೂತಿರೋದು ಧನುಷ್ ಗೌಡ ಅವರು. 9.6% ಓಟುಗಳು ಧನುಷ್ ಗೌಡ ಅವರ ಪಾಲಾಗಿದೆ. ಮ್ಯೂಟಂಟ್ ರಘು ಅವರು 9.4% ಓಟಿಂದ 9.6% ಹೋಗಿದ್ದಾರೆ. ಆಲ್ಮೋಸ್ಟ್ 9.7%ಗೆ ಹತ್ರನೇ ಇದ್ದಾರೆ. ಸೊ ಹೀಗಾಗಿ ಧನುಷ್ ಅವರನ್ನ 6ನೇ ಪ್ಲೇಸಿಗೆ ತಳ್ಳಿ ಇವರು 5ನೇ ಪ್ಲೇಸಿಗೆ ಬಂದಿದ್ದಾರೆ. ಸೊ ಇಲ್ಲಿ ಧನುಷ್ ಗೌಡ ಅವರು 5ನೇ ಪ್ಲೇಸ್ ಅಲ್ಲಿ ಆರಾಮಾಗಿದ್ರು. ಹಾಗೇನೆ ರಘು ಅವರು 7ನೇ ಪ್ಲೇಸ್ ಅಲ್ಲಿ ಇದ್ರು. 6ನೇ ಪ್ಲೇಸ್ ಅಲ್ಲಿ ಇದ್ದಿದ್ದು ಸ್ಪಂದನ ಅವರು. ಸೊ ನಿನ್ನೆ ವೋಟಿಂಗ್ ರಿಸಲ್ಟ್ ಅಲ್ಲಿ ರಘು ಅವರು ಸ್ಪಂದನ ಅವರನ್ನ ಪುಷ್ ಮಾಡಿ ತಾವು 6ನೇ ಪ್ಲೇಸಿಗೆ ಬರ್ತಾರೆ. ಇವತ್ತು ಬೆಳ್ಳಂ ಬೆಳಗ್ಗೆನೆ ಧನುಷ್ ಅವರನ್ನ ಕೂಡ ಪುಷ್ ಮಾಡಿ 5ನೇ ಪ್ಲೇಸಿಗೆ ಬಂದಿದ್ದಾರೆ. ಕ್ರೇಜಿ ಮೂವ್ಮೆಂಟ್ ಆಗ್ತಾ ಇದೆ ಇಲ್ಲಿ. ಮ್ಯೂಟಂಟ್ ರಘು ಅವರಿಗೆ ಒಳ್ಳೆಯ ಓಟುಗಳು ಬರ್ತಾ ಇದಾವೆ ಅನ್ನೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಬುಧವಾರ ಬೆಳ್ಳಂ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ರಘು ಅವರಂತೂ 5ನೇ ಪ್ಲೇಸ್ ಅಲ್ಲಿ ಇದ್ದಾರೆ. 9.6% ಓಟುಗಳು, ಆಲ್ಮೋಸ್ಟ್ 9.7% ಓಟ್ಗೆ ತೀರಾ ಹತ್ತಿರದಲ್ಲಿದೆ. ಸೊ ಹೀಗಾಗಿನೇ 5ನೇ ಪ್ಲೇಸ್ ಸಿಕ್ಕಿದೆ. ಇನ್ನು 4ನೇ ಪ್ಲೇಸ್ ಅಲ್ಲಿ ಅಶ್ವಿನಿ ಗೌಡ ಅವರಿದ್ದಾರೆ. ನಿನ್ನೆ ರಾತ್ರಿ 10.1% ಇತ್ತು ವೋಟಿಂಗ್ ರಿಸಲ್ಟ್, ಬಟ್ ಇವತ್ತು 10.2% ವೋಟ್ ಆಗಿದೆ. ಲೈಟ್ ಆಗಿ ಓಟುಗಳು ಬರೋದಕ್ಕೆ ಶುರು ಆಗಿದಾವೆ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಇನ್ನು ಮಾಳು ನಿಪಾನಾಳ್ ಅವರು ನಿನ್ನೆ ರಾತ್ರಿಯ ವೋಟಿಂಗ್ ರಿಸಲ್ಟ್ ಅಲ್ಲಿ 3ನೇ ಪ್ಲೇಸ್ ಅಲ್ಲಿ ಇದ್ರು, 10.3% ವೋಟ್ ಇತ್ತು. ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 10.4% ವೋಟ್ ಆಗಿದೆ. ಇನ್ನು 2ನೇ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಅವರಿಗೆ 0.2% ಜಾಸ್ತಿ ಆಗಿದೆ ಮತ್ತೆ ವೋಟಿಂಗ್ ರಿಸಲ್ಟ್ 12.5% ಇದ್ದಿದ್ದು 12.7% ವೋಟ್ ಆಗಿದೆ. ಇನ್ನು ನಂಬರ್ 1 ಪ್ಲೇಸ್ ಅಲ್ಲಿ ಗಿಲ್ಲಿ ನಟ ಅವರಿಗೆ ರಾತ್ರಿ ಬೆಳಗಾಗೋದ್ರೊಳಗಡೆನೆ 0.5% ಜಬರ್ದಸ್ತ್ ಆಗಿ ಇನ್ಕ್ರೀಸ್ ಆಗಿದೆ. 17.2% ವೋಟ್ ಇತ್ತು, 17.7% ವೋಟ್ ಆಗಿದೆ.
ಸೊ ಓವರ್ ಆಲ್ ಆಗಿ ಬುಧವಾರದ ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಎರಡು ದೊಡ್ಡ ಬದಲಾವಣೆಗಳು, ಹಾಗೇನೆ ಒಂದು ಪ್ಲೇಸ್ ಅಲ್ಲಿ ದೊಡ್ಡ ಬದಲಾವಣೆ, ಟೋಟಲ್ ಆಗಿ ಮೂರು ದೊಡ್ಡ ಬದಲಾವಣೆಗಳಾಗಿದ್ದಾವೆ. ಗಿಲ್ಲಿ ನಟ ಅವರಿಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಲೀಡ್ ಸಿಕ್ಕಿರೋದು 0.5%. ರಾತ್ರಿ ಬೆಳಗಾಗೋದ್ರೊಳಗಡೆ 0.5% ಲೀಡ್ ಸಿಕ್ಕಿದೆ. ಸ್ಪಂದನಾ ಸೋಮಣ್ಣ ಅವರಿಗೆ 0.4% ಡೌನ್ ಫಾಲ್ ಆಗಿದೆ, ಬಿಗ್ಗೆಸ್ಟ್ ಡೌನ್ ಫಾಲ್ ಇವತ್ತಿಂದು ರಾತ್ರಿ ಬೆಳಗಾಗೋದ್ರೊಳಗಡೆ. ಹಾಗೆಯೇ ಮ್ಯೂಟೆಂಟ್ ರಘು ಅವರು 7ನೇ ಪ್ಲೇಸ್ ಇಂದ ಸ್ಪಂದನ ಅವರನ್ನ ಬೀಟ್ ಮಾಡಿ, ಧನುಷ್ ಅವರನ್ನ ಬೀಟ್ ಮಾಡಿ 5ನೇ ಪ್ಲೇಸಿಗೆ ಬಂದು ಕೂತಿದ್ದಾರೆ. ಹಾಗೇನೆ 5ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಧನುಷ್ ಅವರು 6ನೇ ಪ್ಲೇಸಿಗೆ ಹೋಗಿದ್ದಾರೆ. 6ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಸ್ಪಂದನಾ ಸೋಮಣ್ಣ ಅವರು 7ನೇ ಪ್ಲೇಸಿಗೆ ಹೋಗಿದ್ದಾರೆ. ಸೊ ಇದಿಷ್ಟು ಬದಲಾವಣೆಗಳಾಗಿದ್ದಾವೆ ಬುಧವಾರ ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ನೋಡೋಣ, ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ತನಕ ಏನಾದರೂ ಬದಲಾವಣೆಗಳ ಆದ್ರೆ, ಸೊ ಏನಾದರೂ ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಸಂಜೆ ಅಥವಾ ರಾತ್ರಿಯ ವೋಟಿಂಗ್ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತಗೊಂಡ್ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ವೋಟಿಂಗ್ ರಿಸಲ್ಟ್ ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅನ್ನೋದಾದ್ರೆ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇನ್ನೂ ಕೂಡ ಸಾಕಷ್ಟು ಅಪ್ಡೇಟ್ಗಳು ಬರೋದಿದಾವೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.